ಆಕ್ಷನ್, ಆಕ್ಷನ್. ಇದು ಏಜೆಂಟ್, ಏಜೆಂಟ್. ಇದು ಅ ಅಲರ್ಟ್. ಆ ಸೈಲೆಂಟ್ ಮಾಡ್ಕೊಳ್ಳಿ. ಅಲರ್ಟ್, ಅಲರ್ಟ್ ಅಂತ ಅಲರ್ಟ್. ಇದು ಕ್ಲಿನಿಕ್, ಕ್ಲಿನಿಕ್, ಕ್ಲಿನಿಕ್. ಇದು ಕ್ಲೈಮೇಟ್, ಕ್ಲೈ. ಸೊ ಇಲ್ಲಿ ನೋಡಿ, ಐ ಇದೆ, ಎ ಇದೆ, ಇ ಇದೆ, ಬಟ್ ಸೈಲೆಂಟ್ ಆಗಿದೆ. ಲಾಸ್ಟ್ ಇ ಸೈಲೆಂಟ್ ಆಗಿರುತ್ತೆ. ಸೊ ಎರಡೇ ಸಿಲಬಲ್ ಇರುತ್ತೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ this is very important video. So ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ ಈಗಲೇ. ಆ್ಯಂಡ್ ನಿಮಗೆ ಇಷ್ಟವಾದರೆ ಹಾಗೇನೇ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's dive into the Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
SYLLABLES ಅಂದ್ರೆ ಏನು? ಸಿಲೆಬಲ್ ಅಂದ್ರೆ ಒಂದು ಪದದ ಒಂದು ಸ್ವರಾಕ್ಷರ ಶಬ್ದದ ಉಚ್ಚಾರಣೆಯ ಒಂದು ಭಾಗ. ಓಕೆ, ಅದು ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಏನು ಅಂತ. ಸೊ ಇದರಲ್ಲಿ one syllable, two syllable, single syllable, two syllable, three syllable words, four, five, six, seven, eight ಈ ತರ ಇದೆ. Single syllable, two syllable, three syllable, four syllable, five syllable, ಆ ಥರ ಸಿಲೆಬಲ್ ಇದೆ. ಲಾಸ್ಟ್ ಕ್ಲಾಸ್ ನಾವು ಏನು ನೋಡಿದ್ವಿ? First first single syllable, right, one syllable. ಇದೆಲ್ಲ one syllable words. One syllable ಅಂದ್ರೆ ಏನು? ಮತ್ತೆ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ಸೊ ಸಿಲೆಬಲ್ ಅಂದ್ರೆ ಅಕ್ಷರ ಅಲ್ಲ, ಅಕ್ಷರ ಮಾಡುವಂತಹ ಶಬ್ದ. ಓಕೆ, ಸೊ ಈಗ ಇದರಲ್ಲಿ ನಿಮಗೆ ಈಗ ಇದರಲ್ಲಿ ಇದು ನಾನು ಸಿಂಗಲ್ ಸಿಲೆಬಲ್ ವರ್ಡ್ಸ್ ಅಂತ ಹೇಳಿದೆ. ಏನಿದು? ಸಿಂಗಲ್ ಸಿಲೆಬಲ್ ವರ್ಡ್ಸ್ ಅಂದ್ರೆ ಇದರಲ್ಲಿ ಒಂದಕ್ಕಿಂತ ಜಾಸ್ತಿ ವೊವೆಲ್ಸ್ ಬರ್ಬೋದು, ಬಟ್ ಅದರ ಉಚ್ಚಾರಣೆ, ಆ ವೊವೆಲ್, ಆ ಸ್ವರ ಏನ್ ಬರುತ್ತೆ, ಅಕ್ಷರ ಏನ್ ಬರುತ್ತೆ, ಅಥವಾ ಅಕ್ಷರಗಳು, ಇದರಲ್ಲಿ ಎರಡು ಅಕ್ಷರ ಇದೆ, ಇ ಅಂತ ಬರುತ್ತೆ, ಬಟ್ ಶಬ್ದ ಒಂದೇ ಇ. ಇದರಲ್ಲೂ ಎರಡು ಅಕ್ಷರ ಇದೆ, ಇದು ಒಂದೇ ಶಬ್ದ. ಇದರಲ್ಲಿ ಎರಡು ಅಕ್ಷರ ಇದೆ, ಒಂದೇ ಶಬ್ದ, ರೈಟ್? ಇದರಲ್ಲಿ ಎರಡು ಅಕ್ಷರ ಇದೆ, ಬಟ್ ಒಂದೇ ಶಬ್ದ, ಕ ಔಟ್, ಕೌಂಟ್. ಇದರಲ್ಲಿ ಕೋರ್ಟ್, ಇದು ಡೇ, ಪೇ. ಇಲ್ಲಿ ನೋಡಿ, ಇಲ್ಲೊಂದಿದೆ, ಈ ಕೊನೆಗೆ ಬಂದ್ರೆ ಸೈಲೆಂಟ್ ಆಗಿರುತ್ತೆ, ಇಲ್ಲಿ ಎರಡಿದೆ. ಹಾಗಾದ್ರೆ ಇಲ್ಲಿ ಮೂರು ಮೂರು ಅಕ್ಷರ ಇದೆ, ಮೂರು ವೊವೆಲ್ಸ್ ಇದೆ. ಅದರ ಅರ್ಥ ಏನು? ಮೂರು ಸಿಲಬಲ್ ಇದೆ ಅಂತನಾ? ಇಲ್ಲ. ಇದು ಲಾಸ್ಟ್ ಅಲ್ಲಿ ಇರೋದು ಹೆಂಗು ಸೈಲೆಂಟ್ ಆಗಿರುತ್ತೆ, ಇಲ್ಲಿರೋದು ಒಂದೇ ಶಬ್ದ ಬರುತ್ತೆ, which is A. A ಅಂತ ಒಂದು ಶಬ್ದ ಬರುತ್ತೆ ಅಷ್ಟೇ. ಓಕೆ, ಸೊ ಇದರಲ್ಲಿ ಎರಡು ಅಕ್ಷರ ಇದೆ, ಆದ್ರೆ ಶಬ್ದ ಏನ್ ಬರುತ್ತೆ? ಇ ಅಂತ ಬರುತ್ತೆ. ಓಕೆ, ಇದರಲ್ಲಿ ಎರಡು ಅಕ್ಷರ ಇದೆ, ಶಬ್ದ ಏನ್ ಬರುತ್ತೆ? ಉ. ಆಮೇಲೆ ಇದರಲ್ಲಿ ಎರಡು ಇದಿದೆ, ಯಾವುದು? ಎರಡು ವೊವೆಲ್ ಇದೆ, ಇದಕ್ಕೂ ನಾವು ಉ.
ಅಂತ ಥ್ರೂ. ಓಕೆ, ಹಾಗಾಗಿ ಇದೆಲ್ಲ single syllable words. Okay, so ಇದನ್ನ ನಾನು ಕನ್ನಡದಲ್ಲಿ ಬಂದ್ಬಿಡ್ತೀನಿ, ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂದ್ರೆ ಆಕ್ಟ್. ಓಕೆ, ಸೊ ಇಲ್ಲಿ ನಮಗೆ ಆ ಮಾತ್ರ ಇದೆ, ಇದು ಬೆಟ್, ಇಲ್ಲಿ ಎ ಅಲ್ವಾ? ಸ್ವರ ಯಾವ್ದಿದೆ ಅಂತ ನೋಡಿ, ಎ ಬಿ ಇದೆ, ಬಿ ಸ್ವರ ಅಲ್ಲ, B it is consonant, bit. Okay, ಇದು ಪಾಟ್, ಪಾಟ್. ಸೊ ಇವೆಲ್ಲ ಸಿಂಪಲ್, ನಾನೇ ಬರೀಬೇಕು ಅಂತಿಲ್ಲ, ನೀವೇ ಪ್ರಾಕ್ಟೀಸ್ ಮಾಡ್ಬೋದು. ಬಸ್, ಬಸ್, ಕ್ಯಾಟ್, ಬ್ಯಾಟ್, ಇವೆಲ್ಲ ಸಿಂಪಲ್ ವರ್ಡ್ಸ್, ಇದನ್ನ ನೀವೇ ಬರೀಬಹುದು. ಓಕೆ, ಈಗ ಸಿಂಗಲ್ ಸಿಲಬಲ್ ಆಯ್ತು. ನೆಕ್ಸ್ಟ್ ಏನ್ ಮಾಡಬೇಕು? Two syllable. Two syllable ಏನಿದೆ ಅಂತ ನೋಡೋಣ. ಓಕೆ, ಸೊ ಟೂ ಸಿಲಬಲ್ ಅಲ್ಲಿ ಎರಡು ಸಿಲಬಲ್ ಇರುತ್ತೆ ನೋಡಿ. ಎರಡು ಸಿಲಬಲ್ ಅಂದ್ರೆ ಏನು? ಎರಡು ಸಿಲಬಲ್ ಅಂದ್ರೆ ನಿಮಗೆ ಎರಡು ಸ್ವರಗಳ, ಎರಡು ಸ್ವರಗಳಿರ್ತವೆ. ಮೀನ್ ಎರಡು ಸ್ವರಗಳ ಶಬ್ದನ ಹೇಳುದು, ಎರಡು ಸ್ವರಗಳ ಶಬ್ದ. ಈಗ ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ, ಎರಡು ಸ್ವರಗಳಿದೆ, ಅದು ಎರಡು ಶಬ್ದ ಇದೆಯಾ ನೋಡಿ. ಸೊ ಆ mit, admit, add mit, admit. So ಆ ಆಮೇಲೆ ಇ, ಅಡ್ಮಿಟ್. ಇದೇನಾಗುತ್ತೆ? ಆಕ್ಷನ್, ಆಕ್ಷನ್. ಇದು ಏಜೆಂಟ್, ಏಜೆಂಟ್. ಇದು ಅ ಅಲರ್ಟ್, ಆ ಸೈಲೆಂಟ್ ಮಾಡ್ಕೊಳ್ಳಿ, ಅಲರ್ಟ್, ಅಲರ್ಟ್ ಅಂತ ಹೇಳಿದ್ರು ಅಲರ್ಟ್. ಇದು ಕ್ಲಿನಿಕ್, ಕ್ಲಿನಿಕ್, ಕ್ಲಿನಿಕ್. ಇದು ಕ್ಲೈಮೇಟ್, ಕ್ಲೈ. ಸೊ ಇಲ್ಲಿ ನೋಡಿ, ಐ ಇದೆ, ಎ ಇದೆ, ಇ ಇದೆ, ಬಟ್ ಸೈಲೆಂಟ್ ಆಗಿದೆ. ಲಾಸ್ಟ್ ಇ ಸೈಲೆಂಟ್ ಆಗಿರುತ್ತೆ. ಸೊ ಎರಡೇ ಸಿಲಬಲ್ ಇರೋದು ಇದು. ಸೊ ಇದು ಕಾ ಲೆಜ್, ಕಾಲೇಜ್, ಆ ಎ, ಎರಡು ಎರಡು ಸಿಲಬಲ್ ಇದೆ, ಆ ಎ, ಕಾಲೇಜ್, ಕಾಫಿ. ಸೊ ನೀವು ವ್ಯಂಜನಗಳನ್ನ ಬಿಟ್ಬಿಟ್ಟು, ಕಾನ್ಸನೆಂಟ್ಸ್ ಅನ್ನು ಬಿಟ್ಬಿಟ್ಟು ಬರೀ ವೊವೆಲ್ ಹೇಳಕ್ ಟ್ರೈ ಮಾಡಿ. ಈಗ ಕಾಲೇಜ್ ಅಂತ ಇರೋದನ್ನ ಆ ಎ, ಕಾಫಿ ಅಂತ ಇರೋದನ್ನ ಆ ಇ, ಅವಾಗ ಎರಡೇ ಸಿಲಬಲ್, ಅವಾಗ ಗೊತ್ತಾಗುತ್ತೆ ನಿಮ್ಗೆ ಕರೆಕ್ಟ್ ಆಗಿ. Coffee, coffee, dollar, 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 dollar. ಇಲ್ಲಿ ಆ ಇದೆ, ಡಾ ಲ ಅ ಇದೆ, ಆ ಅ, ಡಾಲರ್. ಡಿಸ್ಟರ್ಬ್, ಡಿಸ್ ಡಿಸ್ಟರ್ಬ್, ಇ ಆ, ಡಿಸ್ಟರ್ಬ್, ಇ ಆ. ಫ್ಲವರ್, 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 ಅ ಅ ಅ ಅ, ಫ್ಲವರ್, ಅ ಅ. ಫಾರ್ಗೆಟ್, Forget ಅಥವಾ ಫಾರ್ಗೆಟ್, ಅರ್ಕ ಹೊತ್ತು ತೆಗಿಬೋದು. ಫಾರ್ಗೆಟ್ ನೀವು ಸಾಮಾನ್ಯ ಹಿಂಗೆ ಹೇಳ್ಬೇಕು, ಫಾರ್ಗೆಟ್, ಫಾರ್ಗೆಟ್ ಅಂತ ಹೇಳಿದ್ರೆ ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಇದು day will, day will, devil, day will, devil. Details, details, detail, details. Dislike, dislike, dislike. Okay, detail ಎರಡು ಸಲ ಬಂತ. Divorce, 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 divorce ಅಲ್ಲ, divorce, divorce. Dispose, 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 divorce, dispose. ಇದು double, double. A C S A. Export, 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 expert ಅಲ್ಲ, export. Farmer, farmer. A baby, baby. ಅದನ್ನ ಕಾನ್ಸನೆಂಟ್ ತೆಗೆದು ವ್ಯಂಜನ ತೆಗೆದ್ಬಿಟ್ಟು ಹೇಳೋದಂದ್ರೆ baby, A E. Beauty, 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 beauty. Okay, so ಇದೇನಾಯ್ತು? Admit. ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ, ಮೈಕ್ ಆನ್ ಮಾಡ್ಕೊಳ್ಳಿ ಬೇಗ. ಹಾ, ಓಕೆ. ಆಡ್,
Admit.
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 ಒಬ್ರು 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 ಮೈಕ್ ಆನ್ ಮಾಡ್ಕೊಳ್ಳಿ. ಹಾ, admit, admit.
Ad, admit, admit.
Action, action.
A- action, action.
Agent, agent.
Agent, agent.
Alert, alert.
Alert, alert.
ಆ ಅಲ್ಲ, alert, alert.
Alert, alert.
ಆ ಹೇಳ್ಬಾರ್ದು, ಅ, ಚಿಕ್ಕ ಅ, alert.
A, alert.
Clinic, clinic.
Clinic, clinic, clinic.
Climate, climate.
Climate, climate.
ಈಗ ನಿಮಗೆ ಡೌಟ್ ಬರ್ಬೋದಲ್ವಾ? ಇಲ್ಲಿ ಇದನ್ನ ನಾವು ನೋಡಿ, ಎರಡು C L I C L I ಇದೆ, ಇಲ್ಲೂ ಸಿ ಎಲ್ ಐ, ಇಲ್ಲೂ ಸಿ ಎಲ್ ಐ ಇದೆ. ಇದನ್ನ ನಾವು ಕ್ಲಿ ಅಂತ ಹೇಳ್ತೀವಿ, ಇದನ್ನ ನಾವು ಕ್ಲೈ ಅಂತ ಹೇಳ್ತೀವಿ. ಯಾಕೆ ಅಂತ ನಾನು ಲಾಸ್ಟ್ ಕ್ಲಾಸ್ ಅಲ್ಲಿ ಹೇಳಿದ್ದೆ, ಯಾರಿಗಾದ್ರೂ ನೆನಪಿದ್ಯಾ?
Except Mariyappa. Mariyappa, ನೀನ್ ಆನ್ಸರ್ ಮಾಡಂಗಿಲ್ಲ.
Four syllables.
Mariyappa, ನೀನ್ ಆನ್ಸರ್ ಮಾಡಂಗಿಲ್ಲ, ಬೇರೆಯವ್ರು ಹೇಳ್ಬೇಕು. ಮರಿಯಪ್ಪ, ನಿಮ್ಗೆ ಆಲ್ರೆಡಿ ಆಗಿದೆ ಕ್ಲಾಸ್. ನಾನು ಲಾಸ್ಟ್ ಕ್ಲಾಸ್ ಅಲ್ಲಿ ಒಂದು ಏನೋ ಹೇಳಿದ್ದೆ, ಜಸ್ಟ್ ಸುಮ್ಮನೆ. ನಿಮಗೆ ನೆನಪಿದ್ಯಾ ಇದು ಕ್ಲೈ ಅಂತ ಯಾಕೆ ಬರುತ್ತೆ, ಕ್ಲೀ ಅಂತ ಯಾಕೆ ಬರುತ್ತೆ ಅಂತ ಏನಾದ್ರು ಹೇಳಿದ್ ನೆನಪಿದ್ಯಾ?
ಗೊತ್ತಿಲ್ಲ ಸರ್.
ಹಾ, ಓಕೆ, ನೋ ಪ್ರಾಬ್ಲಮ್. ಸೊ ಇದು ನಾನು ಹೇಳಿದೆ, ಇದು open syllable, open syllable, close syllable ಅಂತ ಒಂದು ಕಾನ್ಸೆಪ್ಟ್ ಇದೆ ಅಂತ ಹೇಳಿದೆ. ಅದಕ್ಕೆ ಅದು ಕ್ಲೈ ಅಂತ ಬರುತ್ತೆ. ಓಪನ್ ಸಿಲಬಲ್ಗೆ ಕ್ಲೈ, ಕ್ಲೋಸ್ ಸಿಲಬಲ್ಗೆ ಕ್ಲೈ ಅಂತ ಬರುತ್ತೆ, ಓಪನ್ ಸಿಲಬಲ್ಗೆ ಕ್ಲೀ ಅಂತ ಬರುತ್ತೆ. ಓಕೆ, ಅದು ನೆಕ್ಸ್ಟ್ ನೋಡೋಣ. Alright. ಈಗ ಎಲ್ಲದಕ್ಕೂ ನಮಗೆ ಒಂದೊಂದು ರೀಸನ್ ಇದೆ. ಕೆಲವದಕ್ಕೆ ಮಾತ್ರ ರೀಸನ್ ಸಿಗೋದಿಲ್ಲ, ಕೆಲವದಕ್ಕೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ ಮುಂದೆ. ಓಕೆ, ನಾ college, college,
College, college.
coffee, coffee,
Coffee, coffee.
dollar, dollar.
Dollar, dollar.
ಎಲ್ಲರೂ ಹೇಳ್ತಾ ಇದ್ರು ತಾನೆ? Disturb, disturb,
Disturb, disturb.
flower, flower,
Flower, flower.
forget, forget,
Forget, forget.
devil, devil,
They will, they will.
detail, detail,
Detail, detail.
dislike, dislike,
Dislike, dislike.
divorce, divorce,
Divorce, divorce.
dispose, dispose.
Dispose, dispose.
ಈಗ ಫಾಸ್ಟ್ ಆಗಿ ಹೇಳ್ಕೊಂಡು ಹೋಗ್ತೀನಿ. Double essay,
Double essay.
export, farmer,
Export, export. Farmer, farmer.
baby, beauty.
Baby, beauty.
Okay, ನಾನು ಕನ್ನಡದಲ್ಲಿ ಬರ್ದಿದ್ದೀನಿ, ನೀವು ಕನ್ನಡನ ಜಾಸ್ತಿ ನೋಡಬಾರ್ದು. ಕನ್ನಡ ನಿಮಗೆ ರೆಫರೆನ್ಸ್ ಅಷ್ಟೇ. ಇಂಗ್ಲೀಷಲ್ಲಿ ಓದಕ್ಕಾಗದೇ ಇದ್ರೆ ಕೆಳಗಡೆ ಕನ್ನಡ ನೋಡಬೇಕು, ಇಲ್ಲಾಂದ್ರೆ ನೀವು ಇಂಗ್ಲೀಷಲ್ಲೇ ಓದಕ್ಕೆ ಟ್ರೈ ಮಾಡಬೇಕು. ಓಕೆ, ಇದೊಂದು ಫೋಟೋ ಹಾಕೋಣ. ಓಕೆ, ಸೊ ಇದು ಟೂ ಸಿಲಬಲ್ಸ್. ಟೂ ಸಿಲಬಲ್ಸ್ ಅಂದ್ರೆ ಎರಡು ಸಿಲಬಲ್ ಬರುತ್ತೆ, ಆ, ಎ, ಇ, ಉ ಈ ತರದ್ ಬರುವಂತದ್ದು. ಓಕೆ, ನೆಕ್ಸ್ಟ್ ನಮಗೆ ತ್ರೀ ಸಿಲಬಲ್ಸ್ ನೋಡೋಣ. Okay, three syllable
Sir, photo hockey sir ಅದ್ರದ್ದು.
ಫೋಟೋ ಹಾಕಿದ್ದೀನಿ. ಓಕೆ, ತ್ರೀ ಸಿಲಬಲ್ಸ್ ಫೋಟೋ ಹಾಕಿದ್ದೀನಿ, ಫೋಟೋ ಹಾಕ್ತೀನಿ ನಾನು ನಿಮಗೆ. ನೆಕ್ಸ್ಟ್ ಟೂ ಸಿಲಬಲ್ಸ್ ಆಯ್ತು. ಟೂ ಸಿಲಬಲ್ ಏನು ಅಂದ್ರೆ ಆ, ಇ, ಆ, ಎ, ಇ, ಆ ಈ ತರ ಬಂತು ಅಂದ್ರೆ ಅದಕ್ಕೆ ನಾವು ಟೂ ಸಿಲಬಲ್ಸ್ ಅಂತ ಹೇಳ್ತೀವಿ. ಓಕೆ, ನಾವು ತ್ರೀ syllables. ತ್ರೀ syllables ಅಂದ್ರೆ ಇದರಲ್ಲಿ ಮೂರು ಸ್ವರಾಕ್ಷರಗಳು ಇರ್ತವೆ. ಸ್ವರಾಕ್ಷರಗಳು ಎಷ್ಟಿರ್ತವೆ? ಮೂರು. ಒಂದು ಹೇಗಿರ್ಬೋದು? ಅ, ಎ, ಉ, ಇ, ಆ, ಎ, ಇ, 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 ಹೆಂಗ್ ಬೇಕಾದ್ರೂ ಇರ್ಬೋದು. ಓಕೆ, ನಾವು let's see. ಈಗ ಇದ್ರಲ್ಲಿ ನೋಡಿ, so this is syllables, three syllable, ಮೂರು ಸಿಲಬಲ್ ಇರಬೇಕು. ಓಕೆ, ಸೊ ಈಗ ನೋಡಿ, ಬ, ನ, ನ, ಬ ನ ನ ಬನಾನಾ. ಇದರಲ್ಲಿ ನಾನು ಹೇಳಿದಲ್ಲ ಚಪ್ಪಾಳೆ ತಟ್ಟಿದಾಗ ಬ ನ ನ ಎರಡು ಇದ್ರೆ ಬೈ ಬಿ ಬ ನ ನ. ನೀವು ಇಲ್ಲಿ ಗಡ್ಡದ ಕೆಳಗೆ ಇಟ್ಕೊಂಡು ಟ್ರೈ ಮಾಡ್ಬೋದು. ಸೇಮ್ ಯಾವುದೇ ಪದ ಬರಲಿ ಗಡ್ಡದ ಕೆಳಗೆ ಇಟ್ಕೊಂಡು ನೋಡಿ, ಅವಾಗ ಅದರಲ್ಲಿ ಎಷ್ಟು ಸಿಲಬಲ್ ಇದೆ ಅಂತ ಗೊತ್ತಾಗುತ್ತೆ. ಓಕೆ, ನಾ ಸೊ ಇದು ನೋಡಿ ಬ ನ ನ ಬನಾನಾ. ಲಾಸ್ಟಿಗೆ ನಾವು ಎ ಬಂದ್ರೆ ಆ ಅಂತ ಹೇಳೋದಿಲ್ಲ, ಲಾಸ್ಟ್ ಎ ಬಂದ್ರೆ ಆ ಅಂತ ಹೇಳೋದಿಲ್ಲ. ಮಧ್ಯದಲ್ಲಿ ಬರಬೇಕು, ಇಲ್ಲ ಕೊನೆ ಫಸ್ಟಿಗೆ ಬಂದ್ರೆ ಮಾತ್ರ ಅದನ್ನ ಆ ಅಂತ ಹೇಳ್ತೀವಿ. ಲಾಸ್ಟಿಗೆ ಸಾಮಾನ್ಯವಾಗಿ ನಾವು ಅ ಅಂತ ಹೇಳ್ತೀವಿ, ಬನಾನಾ ಬನಾನಾ. ಓಕೆ, ಸೊ ಇದು ಬಟರ್ ಫ್ಲೈ. ಎಷ್ಟಿದೆ ಇಲ್ಲಿ? ಐ ಇದೆ, ಇಲ್ಲಿ ವೈ ಇದೆ, ಅದನ್ನ ಐ ಅಂತ ಹೇಳ್ತೀವಿ. ಸೊ I ಅನ್ನೋದು ಸಹ ವೊವೆಲ್ ಸೌಂಡ್ ಅಲ್ವಾ? ಆ ಎ ಇ ಆ ಅ ಅಂತ ಬರ್ಬೋದು, ಅಥವಾ A E I O U ಬರ್ಬೋದು. ವೊವೆಲ್ ಸೌಂಡ್ ಎರಡು ಹೌದು, ಒಂದು ಶಾರ್ಟ್ ವೊವೆಲ್, ಒಂದು ಲಾಂಗ್ ವೊವೆಲ್. ಈ ಹತ್ತು ಶಬ್ದದಲ್ಲಿ ವೊವೆಲ್ ಸೌಂಡ್ ಸೌಂಡ್ ಅಂದ್ರೆ ಯಾವ್ದು ತಗೊಂಡಿದೀವಿ ನಾವು? ಬರೀ ಶಾರ್ಟ್ ವೊವೆಲ್ ಸೌಂಡ್ ಸೌಂಡ್ ಅಲ್ಲ, ಆ ಎ ಇ ಆ ಅ ಇದಾಗಿರ್ಬೋದು, ಅಥವಾ A E I O U ಅಥವಾ ಉ ಅಥವಾ ಉ. ಇದು ಯಾವ್ದಾದ್ರು ಸೌಂಡ್ ಆಗ್ಬೋದು. ಒಟ್ಟು ಅಕ್ಷರ ಅಕ್ಷರ ಇದಾಗಿರುತ್ತೆ. ಓಕೆ, ಆದ್ರೆ ಶಬ್ದಗಳು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಜೊತೆಗೆ ಇನ್ನೊಂದು ಅ ಅಂದ್ರೆ ನಾವು ಇದನ್ನೇ ತಗೊಳ್ತೀವಿ, ಅಥವಾ ಅ ಅಂತ ಬರುತ್ತೆ. ಇಲ್ಲಿ ಅಲರ್ಟ್ ಅಂತ ಬರುತ್ತಲ್ಲ, ಅಲರ್ಟ್ ಅಲ್ಲಿ ಆಕಾರ ಇದೆ, ಸಣ್ಣ ಆ ಇದೆ ಅಲ್ವಾ? ಸೊ ಇವಿಷ್ಟು ಶಬ್ದಗಳು ಬಂದಾಗ ಆ ಶಬ್ದ ಮಾತ್ರ, ಅದಕ್ಕೆ ಬರುವಂತ ಅಕ್ಷರಗಳಲ್ಲ. ಓಕೆ, ನಾವು ಸೊ ಇಲ್ಲಿ ನೋಡಿ, ಬ ಟ ಬಟರ್ ಫ್ಲೈ ಬಟರ್ಫ್ಲೈ, ಕ್ಯಾ ಮ ರಾ ಕ್ಯಾಮೆರಾ. ನಾನು ಹೇಳ್ತೇನೆ ಕೊನೆಯಲ್ಲಿ ಎ ಬಂದಿದೆ, ನಾವು ಕೊನೆಯಲ್ಲಿ ಎ ಬಂದಾಗ ಆ ಅಂತ ಹೇಳುದು, ಕ್ಯಾಮೆರಾ, ಕ್ಯಾಮರಾ ಅಂತ ಹೇಳುವಾಗ ಕ್ಯಾಮ್ರಾ. ಸಿನಿಮಾ, ಇಲ್ಲಿ ನೋಡಿ ಇಲ್ಲೂ ಎ ಬಂದಿದೆ, ಸಿ ನೆ ಮ. ಇದನ್ನ ನೀವು ವ್ಯಂಜನ ಇಲ್ಲದೆ ನಾನು ಹೇಳೋದಾದ್ರೆ, ಬರೀ ಸ್ವರಗಳಲ್ಲಿ ಹೇಳೋದಾದ್ರೆ ಬನಾನಾ ಹೆಂಗ್ ಹೇಳ್ಬೋದು? ಅ ಆ ಆ. ಬಟರ್ಫ್ಲೈ ಅ ಅ I, camera a A ಆ, ಸಿನಿಮಾ ಇ ಎ ಆ. ಸ್ವಲ್ಪ ಕಷ್ಟ ಆಗ್ಬೋದು ಹೇಳಕ್ಕೆ, ಬಟ್ ಆ ಥರ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಎಷ್ಟು ಮೊಬೈಲ್ ಇದಿದೆ, ಸಿಲೆಬಲ್ ಇದೆ ಅಂತ. ಇದು ಕ್ಯೂ, ಸಿ ಯು ಕೆಲವು ಸಲ ಬಂದಾಗ ಕ್ಯೂ ಅಂತ ಆಗುತ್ತೆ. ಕ್ಯೂ ಕಮ್ ಬರ್, ಕ್ಯೂಕಂಬರ್. ಸೊ ಇದನ್ನ ಕುಕುಂಬರ್ ಅಂತ ಹೇಳ್ತಾರೆ ಆಡು ಭಾಷೆಯಲ್ಲಿ, ಬಟ್ ಕರೆಕ್ಟ್ ಪ್ರೊನೌನ್ಸಿಯೇಷನ್ ಬಂದು cucumber. Cham P N, champion, champion. ಆ ಇಯ ಆ ಇಯ, ಸೊ ಮೂರು syllable. Di rec ter, director, I A a, dinosaur, Di dino dinosaur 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 ಹೆಂಗೆ ಹೇಳ್ಬೋದು? I a I a a. Gorilla, go ರಿ ಲಾ, gorilla. Hospital, hos P tel, hospital. Okay, Jupiter, Jupiter, Jupiter. Lollipop, lolli lollipop, lollipop. Okay, so ಇದು ಸ್ಟ್ರಾಬೆರಿ. ಇಲ್ಲಿ ನೋಡಿ, ಒಂದು ಎರಡು ಮೂರು, ಇದರಲ್ಲೆಲ್ಲ ಗೊತ್ತಾಯ್ತು ನೋಡಿ. ಗೊರಿಲ್ಲಾ ಒ ಇ ಆ, ಹಾಸ್ಪಿಟಲ್ ಅ ಇ ಅ, ಜುಪಿಟರ್ ಉ ಇ ಅ, ಲಾಲಿಪಾಪ್ ಅ ಇ ಅ, ಸ್ಟ್ರಾಬೆರಿ ಅ ಎ ಇ, ಸ್ಕ್ರೂ ಡ್ರೈವರ್ ಉ I a, strawberry.
Sir, Y vowel ಅಲ್ಲ ಅಲ್ವಾ ಸರ್?
ವೊವೆಲ್ ಅಲ್ಲ, ಬಟ್ ವೊವೆಲ್ ಸೌಂಡ್ ಅಂತ ಹೇಳಿದ್ನಲ್ಲ, ವೊವೆಲ್ ಕನ್ಸಿಡರ್ ಮಾಡಬಾರ್ದು, vowel sound.
Okay sir.
A E I O U ಅಕ್ಷರ ಇರ್ಬೋದು, ವೈ ವೊವೆಲ್ ಅಲ್ಲ. ವೈ ನಾನು ಸೌಂಡ್ ತಾನೇ ನಾವು ಹೇಳಿದ್ದು, ಸ್ವರಾಕ್ಷರದ ಶಬ್ದ, ಸ್ವರ ಅಲ್ಲ. ಈಗ ವೈ ಬಂದಾಗ ವೈ ಏನ್ ಸೌಂಡ್ ಕೊಡುತ್ತೆ ನಿಮಗೆ? ಒಂದು ಐ ಕೊಡುತ್ತೆ, ಇಲ್ಲ ಇ ಕೊಡುತ್ತೆ. ಸಿ ಐ ಇ ಇಲ್ಲಿದೆಯಾ ಇಲ್ಲೋ? ಎಲ್ಲಿದೆ ಐ? ಹಾ, right, I E. Screw strawberry, screw driver, screwdriver, U I A. Saxophone, saxophone. Rec rectangle, rectangle. Tomorrow, tomorrow. ಇದು ನೋಡಿ, ಅ ಬ್ರೆ ಲ. ನಾನು ಹೇಳಿದ್ದೀನಿ ಕೊನೆಗೆ ಕೊನೆಗೆ ಎ ಬಂದ್ರೆ ಆ ಅಂತ ಹೇಳ್ಬಾರ್ದು, ಆ ಅಂತ ಹೇಳ್ಬೇಕು. ಅಂ ಬ್ರ ಲಾ, ಅಂಬ್ರಲಾ, ಅ ಅ ಅ, ಅಂಬ್ರೆಲಾ ಅಲ್ಲ, ಅಂಬ್ರಲಾ, ಅ ಅ ಅ. Bulldozer, bull do zer, bulldozer, bulldozer, bulldozer. Chocolate, ಅ ಅ ಎ, ಚ ಕ let, chocolate. ಕೋ ಅಂತ ಹೇಳ್ಬೋದು, ಕ ಅಂತ ಹೇಳ್ಬೋದು. ಚಿಂಪಾನ್ಜಿ, ಇ ಆ ಇ. ಇಲ್ಲಿ ಎರಡು ಅಕ್ಷರ ಇದೆ, ಬಟ್ ಒಂದೇ ತಗೊಳ್ಳೋದು ನಾವು. ಕೊನೆಯಲ್ಲಿ ಇ ಬಂದಿದೆ, ಬಟ್ ಡಬಲ್ ಇ ಬಂದಿದೆ. ಡಬಲ್ ಇ ಬಂದಿರೋದ್ರಿಂದ ಅದನ್ನ ಇ ಅಂತ ಹೇಳ್ಬೇಕು, ಸೈಲೆಂಟ್ ಮಾಡಂಗಿಲ್ಲ. ಚಿಂ ಪಾನ್ ಚಿಂಪಾನ್ಜಿ, ಚಿಂಪಾಂಜಿ ಅಲ್ಲ, ಚಿಂಪಾನ್ಜಿ ಅಂತ ಹೇಳ್ಬೇಕು ಇಂಗ್ಲಿಷ್ ಅಲ್ಲಿ ಹೇಳ್ಬೇಕಾದ್ರೆ. ಕನ್ನಡದಲ್ಲಿ ಜಿ ಅಂತ ಹೇಳಿ, ನೋ ಪ್ರಾಬ್ಲಮ್. ಒಣಗಿಲ್ಲ. ಎ ಲೆ ಫ್ಯಾಂಟ್, ಎಲೆಫೆಂಟ್, ಎಲಿಫೆಂಟ್. ಓಕೆ, ಎಲಿಫೆಂಟ್ ಅಲ್ಲ, ಎಲಿಫೆಂಟ್. ಫ್ಯಾಂಟ್ ಅಂತ ಬೇಡ, ಎಲಿಫೆಂಟ್ ಅಂತ ಹೇಳಿದ್ರೆ ಹೊರಗೆ ಎಲಿಫೆಂಟ್. ಎ ಸ ಸೈಸ್, ಈ ಸೈಲೆಂಟ್ ಆಗಿರುತ್ತೆ. Exercise. Okay, exercise, exercise. Right. ಹಾ, ಇನ್ನೊಂದಿದೆಯಾ? ಎನ್ ಎನ್ ಕ ರಿಜ್, encourage, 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 encourage. Okay, right. So ಇದು ಕನ್ನಡದಲ್ಲೆಲ್ಲ ನಾನು ನೀಟಾಗಿ ಬರ್ದಿದ್ದೀನಿ, ನಿಮಗೆ ಕಳಿಸ್ಕೊಡ್ತೀನಿ. ಇದನ್ನ ನೀವು ಹೀಗೆ ಪ್ರಾಕ್ಟೀಸ್ ಮಾಡಿ. ಓಕೆ, ಸೊ ಎಲ್ಲ ಪ್ರಾಕ್ಟೀಸ್ ಮಾಡಿದ್ಮೇಲೆ ಮತ್ತೊಂದು ಕ್ಲಾಸಲ್ಲಿ ಎಲ್ಲ ವರ್ಡ್ಸ್ ಓದ್ತಾ ಹೋಗೋಣ. Got it? Okay,
Sir, ಅಲ್ಲಿ ಟುಮಾರೋ ತ್ರಿಬಲ್ ಆರ್ ಬರ್ದಿದ್ದೀರಲ್ಲ ಸರ್, ಎರಡೇ ಅಲ್ವಾ?
ಒಂದು ಆರು ಎಕ್ಸ್ಟ್ರಾ ಇದೆಯಾ?
ಹಾಂ, ಎಸ್ ಸರ್.
ಹಾ, ಒಂದು ಆರು ಎಕ್ಸ್ಟ್ರಾ ಇದೆ. ಓಕೆ, ಟುಮಾರೋ ಒಂದು ಆರು ಅಷ್ಟೇ. ಓಕೆ, ಇದ್ರದ್ದೊಂದು ಫೋಟೋ ಹಾಕ್ಬೇಕಲ್ವಾ? ಓಕೆ, ರೈಟ್, ಟುಮಾರೋ ಆಯ್ತದು. ನೆಕ್ಸ್ಟ್ ಫೋರ್ ಸಿಲಬಲ್, ಟೂ ಅಲ್ಲಿ ತ್ರೀ ಅಲ್ಲಿ ಟೂ ಆಗಿ ತ್ರೀ ತ್ರೀ ಆಯ್ತು. ಹಾ, ಫೋರ್. ಈಗ ಫೋರ್ ಸಿಲಬಲ್ ನೋಡೋಣ. ಫೋರ್ ಸಿಲಬಲ್ ನೋಡಿ, ಜಸ್ಟ್ ಫೋರ್ ಸಿಲಬಲ್ ಅಲ್ಲಿ ನಿಮಗೆ ನಾಲ್ಕು ಸ್ವರ ಅಕ್ಷರಗಳಲ್ಲ, ನಾಲ್ಕು ಸ್ವರಗಳು ಕಾಣಿಸ್ತವೆ, I mean ಸೌಂಡ್ಗಳು. ಓಕೆ, ಸಿ ಇಲ್ಲಿ ನೋಡಿ, ಆ ನ ಕ ಡ, ಆ ನ ಕಾಂಡ. ಇದನ್ನು ನೀವು ವ್ಯಂಜನಗಳು ತೆಗೆದುಬಿಡು, ಕಾನ್ಸನೆಂಟ್ ತೆಗೆದುಬಿಡಿ. ಆ ಅ ಆ ಅ ಆ ಅ ಅ ಅ.
ಅ ಅ ಆ ಅ ಎಷ್ಟಿದೆ? ಇದನ್ನ ಹೇಗೆ ಇಟ್ಕೊಳ್ಳಿ. ಅ ನ ಕಾನ್ ಡ ಆರ್ ಇದು ಚಪ್ಪಳೆ. ಅ ನ ಕಾನ್ ಡ, ಅನಕೊಂಡ. ರೈಟ್, ಗೊತ್ತಾಯ್ತಲ್ಲ? ಅಷ್ಟೇ ಇರೋದು ಅದರಲ್ಲಿ. ಇದು ನಾವು ದೊಡ್ಡ ದೊಡ್ಡ ಪದಗಳನ್ನ ಬಿಡಿಸಿ ಓದ್ಬೇಕಾದ್ರೆ ನಮ್ಗೆ ಈಸಿ ಆಗುತ್ತೆ. ಅದು ಹೇಗೆ ಬಿಡಿಸಬೇಕು ಅಂತ ನಾನು ಹೇಳ್ತೀನಿ. ಸೊ ಹಾಗೆ ಸೊ ಇದನ್ನ ತ್ರೀ ಸಿಲಬಲ್ ಇತ್ತು, ಅದನ್ನ ಬಿಡಿಸೋದು ಹೇಗೆ? ಒಂದೊಂದಕ್ಕೆ ಲೈನ್ ಹಾಕೊಂಡ್ರೆ ಹೇಳಿದ್ದೀನಿ ನಾನು. ಈಗ ಇದನ್ನ ಮತ್ತೆ ಹೀಗೆ ಅ ನ ಕಾನ್ ಡ, ಅ ನ ಕಾನ್ ಡ, ಹಾಗೆ ಅ ನ ಕಾನ್ ಡ, ಅನಕೊಂಡ, ಅ ನ ಕಾನ್ ಡ, ಅನಕೊಂಡ. ಈಗ ಇದನ್ನ ಸೇಮ್ ಇದೇ ಅದೇ ತರ ಇದು ಆ ವ ಕ್ಯಾ ಡೋ, avocado, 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 avocado. ಇದು ಎ ಯು ಬಂದಾಗ ಏನ್ ಬರುತ್ತೆ? ಈ ಪದ ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ ನಿಮಗೆ ಫೋನ್ ಫೋನೋಗ್ರಾಮ್ಸ್ ಅಲ್ಲಿ.
ಹ್ಮ್.
ಹಾ, ಆಟೋ ಮೋ ಬೈ, ಆಟೋಮೊಬೈಲ್. ಇದರಲ್ಲಿ ಆ ಆ ಓ ಓ I, automobile, automobile. ಇದನ್ನ ಹೇಗೆ ಬಿಡಿಸ್ಕೊಡ್ತೀರಾ? ಹೀಗೆ ಬಿಡಿಸ್ಕೊಳ್ಳಿ. ಆ ಅಲ್ಲ, ಆ ವ ಕ್ಯಾ ಡೋ, ಆಟೋಮೊಬೈಲ್. ಅಲು aluminium, aluminium, aluminium. Cal Q, calculator, calculator, calculator. C ನೋಡಿ, ತುಂಬಾ ಕಡೆ ನಿಮಗೆ ಕ್ಯೂ ಬರುತ್ತೆ. ಸಿ ಯು ಬಂದಾಗ, ಸಿ ಯು ನಾನು ಏನ್ ಹೇಳ್ಕೊಟ್ಟಿದ್ದೆ ನಿಮಗೆ? ಕ ಅಂತ ಹೇಳ್ಕೊಟ್ಟಿದ್ದೆ. ಉದಾಹರಣೆಗೆ C U P, cup. But C U ಬಂದಾಗ ಎಲ್ ಬರುತ್ತೆ, ಸಾರಿ, ಸಿ ಯು ಬಂದಾಗ ಕ್ಯೂ ಬರುತ್ತೆ. ತುಂಬಾ ಕಡೆ ಕ್ಯೂ ಬರುತ್ತೆ, ಅದು ಮುಂದೆ ನಿಮ್ಗೆ ಗೊತ್ತಾಗುತ್ತೆ. ಅದು ಓಪನ್ ಸಿಲಬಲ್, ಕ್ಲೋಸ್ ಸಿಲಬಲ್ ಅಂತ ಹೇಳಿದ್ರೆ ಅಲ್ಲಿ ಗೊತ್ತಾಗುತ್ತೆ. ಕ್ಯಾಲ್ಕ್ಯುಲೇಟರ್, ಅ ಉ ಎ ಅ, ಅ ಉ ಎ ಅ. ಅಲ್ಲಿ ಎಷ್ಟಿದೆ ಶಬ್ದ? ನಾಲ್ಕು. ಕ್ಯಾಲ್ಕ್ಯುಲೇಟರ್ ನಾಲ್ಕು. ಓಕೆ, ಕಮ್ಯುನಿ ಕ ಮ್ಯು ನಿ ಎ, ಅ ಉ E A, communicate. Okay, communicate, communicate. ನಾನು ಹೇಳ್ತಿರೋಂಗೆ ಬರ್ಕೊಳ್ಳಿ ಎಲ್ಲರೂ. ಇದನ್ನ ಬಿಡಿಸ್ಬೇಕಾದ್ರೆ ಆಲ್ಯೂಮಿನಿಯಂ, ಆಲ್ ಲು ಮಿ ನಿ ಎಂ, ಆಲು ಇದು ಆ, ಇದು ಬರೋದಿಲ್ಲ ನಿಮಗೆ. ಆಲು ಆ